ಅಲ್ಲಿ ಐದು ಲಕ್ಷ ರೂಪಾಯಿಗಳನ್ನು ಇಟ್ಟು ಅದರಲ್ಲಿ ಡಿ ಎಲ್ ಎನ್ ಅವರ ಪ್ರಿಯ ಪ್ರಿಯವಾದಂತಹ ಹಳಗನ್ನಡ ಕ್ಷೇತ್ರವನ್ನು ಕುರಿತು ಆ, ಉಪನ್ಯಾಸಗಳನ್ನು ಏರ್ಪಡಿಸಿ ಅಂತ ದತ್ತಿನಿಧಿಯನ್ನು ಇಟ್ಟಿದ್ರು. ಅದನ್ನು ಹಸ್ತಪ್ರತಿಶಾಸ್ತ್ರ ವಿಭಾಗ ಈ ಹಳಗನ್ನಡ ತರಬೇತಿ ಶಿಬಿರಗಳನ್ನು ಮಾಡುವ ಮೂಲಕ ಒಂದು ವಿಧದಲ್ಲಿ ಡಿ ಎಲ್ ಎನ್ ಅವರ ಆತ್ಮಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ನಮಗೆಲ್ಲ ಹಳಗನ್ನಡದ ವಿದ್ವಾಂಸರು ಅಂದ ತಕ್ಷಣ ಐದಾರು ವಿದ್ವಾಂಸರ ಹೆಸರುಗಳು ನಮ್ಮ ಕಣ್ಮುಂದೆ ಹಾದು ಹೋಗ್ತದೆ. ಅದರಲ್ಲಿ ಬಹಳ ಪ್ರಮುಖವಾದ್ದು ಮೂರು ಹೆಸರುಗಳು. ಒಂದು ಡಿ ಎಲ್ ನರಸಿಂಹಾಚಾರ್, ಇನ್ನೊಂದು ತೀನಂ ಶ್ರೀ, ಇನ್ನೊಂದು ಎ ಆರ್ ಕೃಷ್ಣಶಾಸ್ತ್ರಿಗಳು ಅಂತ. ಇವರ ಜೊತೆಗೆ ಇನ್ನೂ ನಾಲ್ಕೈದು ಜನ ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಡಿ ಎಲ್ ನರಸಿಂಹಾಚಾರ್ ಅವರು ಒಂದು ವಿಧದಲ್ಲಿ ಇವರಿಗೆಲ್ಲ ಆಚಾರ್ಯರು ಅಂತ ಗುರುತಿಸ್ಕೊಂಡವ್ರೆ. ಡಿ ಎಲ್ ನರಸಿಂಹಾಚಾರ್ ಅವರು ಒಂದು ವಿಧದಲ್ಲಿ ವಿಶ್ವವಿದ್ಯಾನಿಲಯಕ್ಕೆ ನೇರವಾಗಿ ಬಂದವರೇನಲ್ಲ ಅವರು. ಬೇರೆ ಬೇರೆ ಕನ್ನಡ ಪಂಡಿತರಾಗಿ ಬೇರೆ ಬೇರೆ ಕಡೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಸಂಶೋಧನಾ ಕಾರ್ಯವನ್ನು ಮಾಡುವ ಪಂಡಿತರಾಗಿಯೂ ಕೂಡ ನೇಮಕಗೊಂಡು ಆನಂತರ ಕೊನೆಯಲ್ಲಿ ವಿಶ್ವವಿದ್ಯಾನಿಲಯಕ್ಕೆ ಬಂದರು. ತೀನಂ ಶ್ರೀಕಂಠಯ್ಯನವರು ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಮುಖ್ಯಸ್ಥರಾಗಿದ್ದು, ಅವರ ಅವಧಿ ಮುಗಿದ ಮೇಲೆ ಅನಿವಾರ್ಯವಾಗಿ ಡಿ ಎಲ್ ನರಸಿಂಹಾಚಾರ್ಯರವರು ಆ ಸ್ಥಾನವನ್ನು ತುಂಬುವುದು. ಇದು ಕೇವಲ ಅರವತ್ತೈದು ವರ್ಷಗಳು ಮಾತ್ರ. ಆ, ಲಾಯರು ಮತ್ತೆ ಪಂಡಿತರು ವಯಸ್ಸಾದಷ್ಟು ಅವರಿಂದ ಪ್ರತಿಭೆ ಹೆಚ್ಚು ಹೊರಗಡೆ ಬರ್ತದೆ ಅನ್ನೋ ಒಂದು ನಂಬಿಕೆ ಇದೆ. ಲಾಯರ್ಗಳಿಗೆ ಯಾಕೆ ವಯಸ್ಸಾದಷ್ಟು ಅವರ ಜ್ಞಾನ ಮಾಡಿ ಮಾಡಿ ಅವರ ಆ ಒಂದು ಪ್ರತಿಭೆ ಹೆಚ್ಚಾಗುತ್ತೆ. ಕನ್ನಡ, ಹಳಗನ್ನಡ, ಕನ್ನಡ ಸಂಶೋಧನೆ ಇದರ ಜೊತೆ ಜೊತೆಯಲ್ಲೇ ಸಾಗಿ ಬಂದವರು ಡಿ ಎಲ್ ನರಸಿಂಹಾಚಾರ್ಯ. ಬಹುಶಃ ಒಂದು ವಿಧದಲ್ಲಿ ಕನ್ನಡದ ತಪಸ್ವಿಗಳು ಅಂತ ನಾವು ಯಾರನ್ನಾದ್ರೂ ಕರಿಬೇಕು ಅಂದ್ರೆ ಅದರಲ್ಲಿ ಡಿ ಎಲ್ ನರಸಿಂಹಾಚಾರ್ಯ ಬಹಳ ಮುಖ್ಯ ಅಂತ ಅನಿಸುತ್ತೆ. ನಮ್ಮ ತಲೆಮಾರಿನ ಒಂದು ಪುಣ್ಯ ಏನು ಅಂದ್ರೆ ಇವರ ಪ್ರಶಿಷ್ಯರು ನಾವು.
ಇವರ ಕೈ ಕೆಳಗೆ ಕಲಿತಂತ ಗುರುಗಳ ಶಿಷ್ಯರು ನಾವು. ಉದಾಹರಣೆ Hampa Nagarajaiah, G S Shivarudrappa, doctor M Chidananda Murthy, ಈ ತರ ಏನು ಕನ್ನಡದ ಹಿರಿಯ ತಲೆಮಾರಿದೆ, ಇವರೆಲ್ಲ ಅವರ ಶಿಷ್ಯರಾಗಿದ್ದರು. ಈ ನಮ್ಮ ಹಿರಿಯ ಈ ಗುರುಗಳು ಸಮಯ ಬಂದಾಗಲೆಲ್ಲ ಡಿ ಎಲ್ ನರಸಿಂಹಾಚಾರ್ ಮತ್ತೆ ತೀನಂ ಶ್ರೀಕಂಠಯ್ಯನವ್ರನ್ನ ಜಪಿಸ್ದಿರ ತರಗತಿಯ ಈ ಡಯಾಸಿಂದ ಇಳಿತಾ ಇರಲಿಲ್ಲ. ಅಷ್ಟು ಕೃತಜ್ಞತಾ ಭಾವ. ನಮಗೆ ಅದನ್ನ ಕಲ್ಪನೆ ಮಾಡ್ಕೋಬೇಕಷ್ಟೆ, ಯಾವ ರೀತಿ ಅವರಿಗೆ ಒಂದು ಪ್ರಭಾವ ಬೀರಿದ್ರು ಆ ಗುರುಗಳು ಅಂತ. ನಾವು ಹೇಗೆ ಕಲ್ಪನೆ ಮಾಡ್ಕೋಬಹುದು ಅಂದ್ರೆ, ಇವರು ಹೇಗೆ ನಮಗೆ ಪಾಠ ಮಾಡಿ ನಮ್ಮ ಮೇಲೆ ಪ್ರಭಾವ ಬೀರಿದ್ರಲ್ಲ, ಅದರ ಇಮ್ಮಡಿಯಾಗಿ ಅವರು ಇವ್ರ ಮೇಲೆ ಪ್ರಭಾವ ಬೀರಿದರೆ ಆ ಪ್ರಭಾವ ಹಾಗೇ ಮುಂದುವರೆದು ನಮ್ಮ ತಲೆಮಾರಿಗೂ ಹರ್ಕೊಂಡ್ ಬಂದಿದೆ ಅಂತ ನಾವು ಸಮಾಧಾನ ಪಡಬೇಕಾಗುತ್ತೆ. ಹೀಗಾಗಿ ಆ ಹಳಗನ್ನಡ ಅಧ್ಯಯನ ಮಾಡುವವರಿಗೆ ಒಂದು ಐದಾರು ಜನ ಪಂಡಿತರನ್ನ ನಾವು ಪಕ್ಕಕ್ಕಿಟ್ಟು ನಾವು ಅಧ್ಯಯನ ಮಾಡ್ತೀವಿ ಅಂದ್ರೆ ಅದು ಅಸಾಧ್ಯವಾದಂಥ ಮಾತು. ಬಹಳ ಮುಖ್ಯವಾಗಿ ಹಳಗನ್ನಡದ ವಿದ್ವಾಂಸರು ಸರಿ, ಇವರು ಇವರು ಮಾಡಿದ ಯಾವ ಕೆಲಸಕ್ಕೆ ನಾವೀಗ ಇವರನ್ನ ಜ್ಞಾಪಿಸ್ಕೋತಾ ಇದ್ದೀವಿ ಅಂದ್ರೆ, ಬಹಳ ಮುಖ್ಯವಾಗಿ ಗ್ರಂಥ ಸಂಪಾದನೆಯ ಮೂಲಕ ಶಾಸ್ತ್ರೀಯವಾಗಿ ಲಿಪಿ ಮತ್ತು ಭಾಷೆಯ ಕಾರಣದಿಂದ ನಮ್ಮಿಂದ ಬಹಳ ದೂರ ಅಂತರವನ್ನ ಕಾಯ್ದುಕೊಂಡಿದ್ದಂಥ ಪ್ರಾಚೀನ ಕಾವ್ಯಗಳನ್ನ ಹಗಲು ರಾತ್ರಿ ಕುಳಿತು ತಾಳೆಗರಿಗಳಿಂದ, ಕಾಗದದ ಹಸ್ತಪ್ರತಿಗಳಿಂದ ಅವನ್ನ ನಕಲು ಮಾಡಿ ಅವನ್ನ ಛಂದೋಬದ್ಧವಾಗಿ ಪದ್ಯದ ರೂಪದಲ್ಲಿ, ಗದ್ಯದ ರೂಪದಲ್ಲಿ, ಬೇರೆ ಬೇರೆ ರೂಪದಲ್ಲಿ ಜೋಡಿಸಿ ಪಂಪ, ರನ್ನ, ಜನ್ನ ನೋಡಿ ಈ ತರ ಕಾವ್ಯ ಬರೆದಿದ್ದಾನೆ, ಇಂಥ ಕಾವ್ಯ ಬರೆದಿದ್ದಾನೆ ಅಂತ ನಮಗೆ ಇವತ್ತು ಕಣ್ಣ ಮುಂದೆ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟವರು ಈ ತಲೆಮಾರಿನ ಪಂಡಿತರು. ಇವರೇನಾದ್ರೂ ಈ ರೀತಿಯ ಕೆಲಸಗಳನ್ನ ಮಾಡಿಲ್ಲ ಅಂದಿದ್ರೆ ಇವತ್ತು ನಾವು ತಾಳೆಗರಿಗಳನ್ನ ಓದಿಕೊಂಡು ನಾವು ಅಧ್ಯಯನ ಮಾಡೋದು ಒಟ್ಟಿಗಿರ್ಲಿ, ಅದರ ಬಗ್ಗೆ ತಾಳೆಗರಿಗಳೇ ಇವತ್ತು ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ.